ರೈತ ಬಂದವರೆಲ್ಲರಿಗೂ ನಮಸ್ಕಾರ. Vishruth Agro Industries Kundapura. ನಾವು ಫಿಶ್ ಬೇಸ್ ಫರ್ಟಿಲೈಸರ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೇವೆ. ಹಾಗೆ ಸೊಸೈಟಿಗಳ ಮುಖಾಂತರ ರೈತರಿಗೆ ತಲುಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಸೊ ನಾವು ಇವತ್ತಿನ ದಿನ ಯರಗಟ್ಟಿ ತಾಲೂಕಿನಲ್ಲಿದ್ದೇವೆ. ಸೊ ನಮ್ಮ ರೈತರು ಅದನ್ನು ನಮ್ಮ ಗೊಬ್ಬರವನ್ನು ಬಳಕೆ ಮಾಡ್ಕೊಂಡಿದ್ರು. ಅವರ ಅಭಿಪ್ರಾಯನ ತಿಳ್ಕೊಳ್ಳೋಣ. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಮೇಡಮ್. ಬಸವರಾಜ್ ಪೂಜಾರಿ.
ಓಕೆ, ಇದು ಯಾವ ಊರು?
ಇದು ಯರಗಟ್ಟಿ ತಾಲೂಕು ಅಕ್ಕಿಸಾಗರ ಗ್ರಾಮ.
ಅಕ್ಕಿಸಾಗರ ಗ್ರಾಮ. ಓಕೆ, ಸೊ ಬೆಳಗಾಂ ಜಿಲ್ಲೆ ಬರುತ್ತೆ.
ಹಾಂ, ಬೆಳಗಾಂ ಜಿಲ್ಲೆ ಬರುತ್ತೆ ಮೇಡಮ್.
ಓಕೆ, ಸೊ ನಮ್ಮ ಗೊಬ್ಬರವನ್ನು ಯಾವ ಬೆಳೆಗೆ ಕೊಟ್ಟಿದ್ದೀರಿ?
ಈ ಕಬ್ಬಿನ ಬೆಳೆ ಕೊಟ್ಟಿದ್ದೆ ಮೇಡಮ್.
ಕಬ್ಬಿನ. ಎಷ್ಟು ಎಕರೆ ಇದೆ?
ಇದು 30 ಗುಂಟೆ ಐತಿ ಮೇಡಮ್.
30 ಗುಂಟೆ ಇದೆ. ಓಕೆ, 1 ಎಕರೆಗಿಂತ ಕಡಿಮೆ ಇದೆ.
ಹಾಂ, ಕಡಿಮೆ ಇದೆ ಮೇಡಮ್.
ಓಕೆ, ಸೊ ನಮ್ಮ ಗೊಬ್ಬರವನ್ನು ಎಷ್ಟು ಬಾರಿ ಕೊಟ್ಟಿದ್ದೀರಿ ಮತ್ತು ಯಾವ್ಯಾವ ಟೈಮಲ್ಲಿ ಕೊಟ್ಟಿದ್ದೀರಿ?
2 ಬಾರಿ ಕೊಟ್ಟಿದ್ದೆ ಮೇಡಮ್. 2 ಬಾರಿ ಕೊಟ್ಟಿದ್ರಿ.
ಹ್ಞೂ, ಯಾವ್ಯಾವ ಟೈಮಲ್ಲಿ ಕೊಟ್ರಿ?
ಒಂದು ತಿಂಗಳ ಕಬ್ಬು ಹಚ್ಚಿದ ಒಂದು ತಿಂಗಳಿಗೆ ಕೊಟ್ಟಿದ್ರು ಮೇಡಮ್.
ಓಕೆ,
ಹೊಳ್ಳಿ 4 ತಿಂಗಳು ಬಿಟ್ಟು ಕೊಟ್ಟು ಮೇಡಮ್ ಅಷ್ಟೇ.
ಕೊಟ್ರಿ. ಓಕೆ, ಎಷ್ಟು ಚೀಲ ಕೊಟ್ಟಿದ್ದೀರಿ ಓವರಾಲ್?
ನಿಮ್ಮದು 3 ಚೀಲ ಕೊಟ್ಟಿದ್ರು ಮೇಡಮ್.
ಹಾಂ,
ಹೊಳ್ಳಿ
ಕೆಮಿಕಲ್ ಗೊಬ್ಬರ ಏನಾದ್ರು ಮಿಕ್ಸ್ ಮಾಡಿದ್ದೀರಾ?
ಕೆಮಿಕಲ್ ಗೊಬ್ಬರ ಕೊಟ್ಟಿದ್ದರು ಮೇಡಮ್. ಆದ್ರೆ 2 ಚೀಲ ಕೊಟ್ಟಿದ್ರು ರೀ.
ಅದನ್ನು 2 ಚೀಲ ಕೊಟ್ಟಿದ್ದೀರಾ.
ಹ್ಞೂ
ಓಕೆ, ಸೊ ನಿಮಗೆ ನಮ್ಮ ಗೊಬ್ಬರ ಇಷ್ಟು ವರ್ಷ ನೀವು ಕೃಷಿ ಮಾಡ್ತಾ ಬಂದವರು, ನಮ್ಮ ಗೊಬ್ಬರ ಹಾಕಿದ ನಂತರ ನೀವು ವ್ಯತ್ಯಾಸ ಎಷ್ಟು ಗಮನಿಸಿದ್ರಿ, ಏನೇನು ಗಮನಿಸಿದ್ರಿ?
ಹ್ಞೂ ಸರ ಮೇಡಮ್ ರೀ, ನಮ್ಮದು ಮರಿ ಸಂಖ್ಯೆ ಕಡಿಮೆ ಇತ್ತು ರೀ.
ಓಕೆ, ಹ್ಞೂ
15 ದಿವಸ ಕಬ್ಬು ಇರ್ತಾರೆ. ನಿಮ್ಮ ಗೊಬ್ಬರ ಬಂದ್ಕೊಳ್ಳಿ, ನಮ್ಮ ಸೊಸೈಟಿ ಬಂದ್ಕೊಳ್ಳಿ ಗೊಬ್ಬರ ನೋಡಿದ್ರಿ, ನೋಡಿದ ಮರಿ ಸಂಖ್ಯೆ ಜಾಸ್ತಿ ಆತ್ರಿ ನಿಮಗೆ.
ಹ್ಞೂ ಜಾಸ್ತಿ ಆಯಿತು. ಮೊದಲು ಎಷ್ಟು ಮರಿ ಬರ್ತಾಯಿತ್ತು?
ಒಟ್ಟ ಒಂದು ಸ್ವಲ್ಪ 2 ಇತ್ತು ರೀ ಮೇಡಮ್ ಮರಿ.
ಒಂದೆರಡು. ಇದು ಹಾಕಿದ್ಮೇಲೆ, ನಮ್ಮ ಗೊಬ್ಬರ ಹಾಕಿದ್ಮೇಲೆ?
3 4 5 6 ಮರಿ ಮರಾಕತ್ತ ಮೇಡಮ್ ಪೈಲೆ ಸಲ ಹಾಕಿದಾಗ ರೀ.
ಓಕೆ, ಹಾಂ ಹಾಂ,
ಮತ್ತು ಮೂರನೇ ಡೋಸ್ ಕೊಟ್ಟ ಕೊಳ್ಳೆ 8 6 ಮರಿ ಬರಾಕತ್ತು ಸರ್ ಮೇಡಮ್.
ಹ್ಞೂ, ಓಕೆ. ಸೊ ಅದಾದ ನಂತರ ಗಣಿಕೆ ಬಗ್ಗೆ ಹೇಳೋದಾದ್ರೆ?
ಗಣಕಿ ಮೇಡಮ್ ಪೈಲೆ ನಾವು ಇಳಿ ಮರಿ ಮಾಡಿದಾಗ ಚಿಕ್ಕ ಚಿಕ್ಕ ಬರುತ್ತೆ ಮೇಡಮ್.
ಹ್ಞೂ ಹ್ಞೂ, ಓಕೆ, ಹ್ಞೂ,
ಈ ಸಲ ಉದ್ದ ಐತ್ರಿ ಮೇಡಮ್ ಕಬ್ಬು. ಆರ ಪೈಲೆ ಸಲ ಮೊಟ್ಟೆ ಹಾಕಿರ್ಕಿಲ್ಲ ಕಬ್ಬು ರೀ.
ಹಾಂ ಹಾಂ,
ನಿಮ್ಗೆ ಗೊಬ್ಬರ ಹಾಕಿದಿಂದ ಇದು ಮೊಟ್ಟೆ ಆಗತೈತ್ರಿ ಕಬ್ಬು ರೀ.
ಮೊಟ್ಟೆ.
ಹ್ಞೂ ರೀ.
ಓಕೆ ಓಕೆ. ಮತ್ತು ಈ ಜಮೀನಲ್ಲಿ ಮೊದಲು ಎಷ್ಟು ಇಳುವರಿ ಬರ್ತಿತ್ತು, ಈಗ ಎಷ್ಟು ಬರ್ಬೋದು ಅನ್ನೋ ನಿರೀಕ್ಷೆ ಇದೆ ನೀವು?
ಪೈಲೆ ರೀ 25 20 ಬರುತ್ತೆ ರೀ ಇದು ಇದ್ರಾಗ ರೀ.
ಹ್ಞೂ ಹ್ಞೂ
ಈ ಸಲ 40 40 ಸ್ವಲ್ಪ ಕಡಿಮೆ ಬರ್ಬೋದು ರೀ ಮೇಡಮ್.
ಹ್ಞೂ, ಓಕೆ. ಸೊ ಒಂದು ಬೀಜದಲ್ಲಿ ನಿಮ್ಗೆ ಎಷ್ಟು ಗಳಗಳು ಬಂದಿದೆ?
ಒಂದು ಬೀಜದಲ್ಲಿ 8 8 7 6 ಬಂದ ಮೇಡಮ್.
ಹ್ಞೂ, 6 ಬಂದಿದೆ.
ಹ್ಞೂ,
ಓಕೆ, ಇನ್ನು ಒಳಗಡೆ ಹೋದರೆ ಇನ್ನೂ ಜಾಸ್ತಿ ಬಂದಿದೆ.
ಇನ್ನು ಜಾಸ್ತಿ ಅದ ಮೇಡಮ್.
ಓಕೆ, ಸೊ ಗಣಿಕೆ ಎಷ್ಟು ಬಂದಿದೆ?
ಗಣಿಕೆ 27 28 ಹ್ಞೂ 30ರ ತನಕ ಬಂದೈತೆ ರೀ ಒಳಗೆ ರೀ.
ಓಕೆ, 28, 30ರವರೆಗೂ. ಓಕೆ ಓಕೆ, ಸರಿ. ಸೊ ಬೇರೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಈ ಗೊಬ್ಬರ ಬಳಸೋದ್ರಿಂದ ಮಣ್ಣಿನ ಫಲವತ್ತತೆ ಜಾಸ್ತಿ ಆಯ್ತು ಮೇಡಮ್.
ಹ್ಞೂ,
ಈ ಇದ್ರ ಕೆಮಿಕಲ್ ಬಳಸೋದ್ರಿಂದ ಭೂಮಿ ಹಾಳಾಕತ್ರಿ ರೀ.
ಓಕೆ,
ಇದನ್ನ ಬಳಸೋದ್ರಿಂದ ನಮಗೆ ನೆಲ ಮಿದು ಆಗೈತೆ ರೀ ಮೇಡಮ್ ರೀ. ಮಿದು ಆಗೈತೆ ರೀ.
ಮೃದುವಾಗಿದೆ. ಓಕೆ ಓಕೆ,
ಇದನ್ನ ಬಳಸೋದ್ರಿಂದ ನೆಲ ಮಿದು ಆಕೈತೆ ರೀ, ಭೂಮಿ ಕೆಡಂಗಿಲ್ಲ, ಇಳುವರಿನೂ ಜಾಸ್ತಿ ಬರ್ತೈತಿ.
ಹ್ಞೂ ಹ್ಞೂ ಹ್ಞೂ
ಇದು ನಮ್ದು ಖರ್ಚು ಕಡಿಮೆ ಬರ್ತೈತೆ ರೀ.
ಖರ್ಚು ಕಡಿಮೆ ಆಗಿದೆ.
ಹ್ಞೂ
ಓಕೆ. ಸೊ ಮೊದಲು ಕೆಮಿಕಲ್ ಗೊಬ್ಬರ ಹಾಕ್ತಾ ಇದ್ರೆ ಅದರಿಂದ ಖರ್ಚು ಜಾಸ್ತಿ ಆಗಿತ್ತು ನಮ್ಮ.
ಹ್ಞೂ ಜಾಸ್ತಿ ಆಕೈತೆ ಮೇಡಮ್ ರೀ.
ಹ್ಞೂ ಹ್ಞೂ ಹ್ಞೂ
ಭೂಮಿ ಅಷ್ಟೊಂದು ಫಲವತ್ತತೆ ಉಳ್ತಿರ್ಕಿಲ್ಲ ರೀ, ಬಿರ್ಸಾಕಿತ್ತು ರೀ.
ಹಾಂ ಓಕೆ.
ಈ ಸಲ ನಮ್ಮದು ಇದು ಮಾಡೋದ್ರಿಂದ ಮೃದು ಆಗೈತೆ ರೀ ಮಣ್ಣು ರೀ.
ಹ್ಞೂ ಓಕೆ ಓಕೆ ಸರಿ. ಸೊ ಇದೇ ರೀತಿ ನಮ್ಮ ಗೊಬ್ಬರವನ್ನು ಬಳಕೆ ಮಾಡ್ಕೊಳ್ಳಿ ಅಂತ ಹೇಳಿ ಹೇಳ್ತೀನಿ, ಬೇರೆ ರೈತರುಗಳಿಗೂ ತಿಳಿಸಿ ಅಂತ ಹೇಳಿ ಹೇಳ್ತೀನಿ.
Okay madam.
So sir ಮಾತನ್ನು ಕೇಳಿದ್ರಿ, ಅವರು ಏನು ನಮ್ಮ ಗೊಬ್ಬರವನ್ನು ತಂದು ಹಾಕಿದ್ದಾರೆ, ಇಷ್ಟು ವರ್ಷ ಏನು ಕೆಮಿಕಲ್ ಬರ್ತಾ ಇದ್ರು ಬಳಕೆ ಮಾಡ್ಕೋತಾ ಇದ್ರು, ಇದೇ ಜಮೀನಲ್ಲಿ ಅವ್ರಿಗೆ ಇಳುವರಿ ಕಡಿಮೆ ಬರ್ತಾ ಇತ್ತು. ನಮ್ಮ ಗೊಬ್ಬರ ಹಾಕಿದ ನಂತರ ಅವರಿಗೆ ವ್ಯತ್ಯಾಸ ಆಗಿರುವಂಥದ್ದು ಒಂದು ಮಣ್ಣಿನ ಇಷ್ಟು ವರ್ಷ ಏನು ಕೆಮಿಕಲ್ ಬಳಕೆ ಮಾಡ್ಕೋತಾ ಇದ್ರು ಅದರಲ್ಲಿ ಮಣ್ಣೇನು ಬಿರುಸಾಗಿತ್ತು ಅಂತ ಹೇಳ್ತಾರೆ. ಈಗ ನಮ್ಮ ಗೊಬ್ಬರ ಹಾಕಿದ್ಮೇಲೆ ಮಣ್ಣು ಹದವಾಗಿ ಸ್ಮೂತ್ ಆಗಿರುವಂಥದ್ದು. ಆಮೇಲೆ ಗಣಿಕೆಯ ಎತ್ತರ, ಸೊ ಅದು ಕೂಡ ಅವ್ರಿಗೆ ಡಿಫ್ರೆನ್ಸ್ ಬಂದಿರುವಂಥದ್ದು. ಮೂರನೇ ವಿಚಾರ ಅವ್ರಿಗೆ ಕಾಸ್ಟ್ ಕಟ್ ಡೌನ್ ಆಗಿರುವಂಥದ್ದು. ಸೊ ಕೆಮಿಕಲ್ ಗೊಬ್ಬರ ಏನು ಹಾಕ್ತಾರೆ ಅವ್ರಿಗೆ ಒಂದು ಭೂಮಿನೂ ಹಾಳಾಗುತ್ತೆ, ಜೊತೆಗೆ ಕಾಸ್ಟು ಕೂಡ ಇದೆ. ಬಟ್ ನಮ್ಮ ಗೊಬ್ಬರ ಹಾಕಿರೋದ್ರಿಂದ ಸೊ ಅವರು 2 ಬಾರಿ ಹಾಕಿದ್ದಾರೆ. ನಾವು ರೆಫರೆನ್ಸ್ ಮಾಡುವಂಥದ್ದು ಸೊ ನಮ್ಮ ಚಾರ್ಟ್ ಪ್ರಕಾರ ವರ್ಷಕ್ಕೆ 15 ಬ್ಯಾಗ್ ನಾವು ಹೇಳ್ತೀವಿ, ಜೊತೆಗೆ ಒಂದು 5 to 6 times ಲಿಕ್ವಿಡನ್ನು ನಮ್ಮದು ಸ್ಪ್ರೇ ಮಾಡ್ಕೊಳ್ಳಿಕ್ಕೆ ಹೇಳ್ತೀವಿ, ಸ್ಪ್ರೇ ಅಥವಾ ಡ್ರಿಪ್ ಮಾಡ್ಕೊಳ್ಳಿ, ಡ್ರಿಪ್ಪಲ್ಲಿ ಕೊಟ್ಕೊಳ್ಳಿಕ್ಕೆ. ಸೊ ಆ ಥರ ಮಾಡಿದಾಗ ಆ್ಯಕ್ಚುಲಿ ಈ ತಳಿ ನೋಡೋದಾದರೆ ನಿಮಗೆ ಎಲ್ಲ ಕಡೆ ಅಬ್ಸರ್ವ್ ಮಾಡಿದ್ರೆ ಇದು ಬರುವಂಥ ರೀತಿ ಸಣ್ಣನೇ ಗಣಿಕೆಯ ಗಾತ್ರ. ಸೊ ಗಣಿಕೆಯ ಏನಿದೆ ಲುಕ್ ಏನಿದೆ ಅದು ಸಣ್ಣನೇ ಬರ್ತದೆ ಈ ತಳಿ. ಬಟ್ ಈ ನಮ್ಮ ಗೊಬ್ಬರ ಹಾಕಿರೋದ್ರಿಂದ ಗಣಿಕೆಯ ಕೂಡ ಅವರಿಗೆ ಸ್ವಲ್ಪ ಇನ್ಕ್ರೀಸ್ ಆಗಿರುವಂಥದ್ದು ವೆಯ್ಟು, ಜೊತೆಗೆ ಅವರಿಗೆ ಕಾಸ್ಟ್ ಕೂಡ ಕಟ್ ಡೌನ್ ಆಗಿರುವಂಥದ್ದು. ಸೊ ಹಾಗಾಗಿ ಏನು 2 ಸಲ ಇವ್ರು ಗೊಬ್ಬರ ಹಾಕಿದ್ದಾರೆ ಅದಕ್ಕೇನೆ ಇಷ್ಟು ರಿಸಲ್ಟ್ ಬಂದಿರಬೇಕಾದ್ರೆ ನೀವು ನಮ್ಮ ಪ್ರಕಾರ ಏನು ಚಾರ್ಟ್ ಕೊಟ್ಟಿದ್ದೀವಿ ಅದ್ರ ಪ್ರಕಾರ ಮಾಡೋದ್ರಿಂದ ಡೆಫಿನೆಟ್ಲಿ ನಿಮಗೆ ಇಳುವರಿಯಲ್ಲಿ ವೇರಿಯೇಷನ್ ಆಗುತ್ತೆ, ಜೊತೆಗೆ ಗಣಿಕೆ ಸಂಖ್ಯೆಯಲ್ಲೂ ಕೂಡ ಇನ್ನೂ ಇನ್ಕ್ರೀಸನ್ನು ನೀವು ಕಾಣಬಹುದು. ಸೊ ಹಾಗಾಗಿ ಎಲ್ಲ ರೈತರು ನಮ್ಮ ಗೊಬ್ಬರವನ್ನು ಬಳಕೆ ಮಾಡ್ಕೊಳ್ಳಿ. ಜೊತೆಗೆ ನಮ್ಮ ಏನು ಕಬ್ಬು ಬೆಳೆಗೆ ಮಾತ್ರ ಅಲ್ಲದೆ ನೀವು ಲೋಕಲಲ್ಲಿ ಏನೆಲ್ಲ ಬೆಳೀತಾ ಇದ್ದೀರಾ, ಸದಕ ಆಗಿರ್ಬೋದು, ಜೋಳ ಆಗಿರ್ಬೋದು, ಹತ್ತಿ ಆಗಿರ್ಬೋದು, ಸೋಯಾ, ಸೊ ಎನಿ ಕ್ರಾಪ್ಸು ನೀವು ಎಲ್ಲ ಕ್ರಾಪಿಗೂ ಕೂಡ ಇದನ್ನು ಬಳಕೆ ಮಾಡ್ಕೊಳ್ಬೋದು. ಸೊ ಹಾಗಾಗಿ ಹೆಚ್ಚಿನ ರೈತರು ಈಗ ಅಣ್ಣವರು ತಗೊಂಡಿದ್ದು ಅಕ್ಕಿಸಾಗರ್ ಸೊಸೈಟಿನಲ್ಲಿ. ಸೊ ನಿಮ್ಮ ಅಕ್ಕಿಸಾಗರ್ ಸೊಸೈಟಿನಲ್ಲಿದೆ ಅಥವಾ ಬಗರ್ನಾಳ್ ಸೊಸೈಟಿಯಲ್ಲಿ ಸಿಗುತ್ತೆ, ಬೆಟಗೇರಿ ಸೊಸೈಟಿಯಲ್ಲಿ ಸಿಗುತ್ತೆ, ಗೋಕಾಕ್ ಸೊಸೈಟಿಯಲ್ಲಿ ಸಿಗುತ್ತೆ. ಸೊ ಇನ್ನಷ್ಟು ಸೊಸೈಟಿಗಳಲ್ಲಿ ಮಮದಾಪುರ ಸೊಸೈಟಿಯಲ್ಲಿದೆ. ಸೊ ಮತ್ತು ಇಷ್ಟೊಂದು ಸೊಸೈಟಿಗಳಲ್ಲಿ ನಿಮ್ಮ ಗೋಕಾಕ್ ಮತ್ತು ಯರಗಟ್ಟಿ ತಾಲೂಕು ಬಾರ್ಡ್ರ್ ಸೊಸೈಟೀಸ್ಗಳಲ್ಲಿ ಅವೈಲೇಬಲ್ ಇದೆ. ಇಲ್ಲೆಲ್ಲವೂ ನೀವು ಸಂಪರ್ಕ ಮಾಡ್ಬೋದು, ಬಂದು ತಗೊಂಡು ಹೋಗ್ಬೋದು. ಜೊತೆಗೆ ಇನ್ನೂ ಹೆಚ್ಚಿನ ತಾಲೂಕನ್ನು ನಾವು ಇವಾಗ ವಿಸಿಟ್ ಮಾಡ್ತಾ ಇದ್ದೀವಿ. ಡೆಫಿನೆಟ್ಲಿ ನಿಮಗೆಲ್ಲ ಹತ್ತಿರದ ಸೊಸೈಟಿಗಳಲ್ಲಿ ತಲುಪಿಸುವಂಥ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದ.
ಸೊ ಆತ್ಮೀಯ ರೈತ ಬಾಂಧವರೇ, ಇದು ತಳಿ ಬಂದು 86 ತಳಿ ನಂಬರ್ ತಳಿ.
86.
ಸೊ 86 ತಳಿ. ಸೊ ಜೊತೆಗೆ ಇವಾಗ ಒಂದು ಗಳನ್ನ ನಾವು ಕಟಾವು ಮಾಡಿ ನೋಡ್ತೀವಿ, ಎಷ್ಟು ತೂಕ ಬಂದಿದೆ ಅಂತೇಳಿ ನಿಮಗೂ ಕೂಡ ತೋರಿಸ್ತೀವಿ. ಜೊತೆಗೆ ಸೊ ಇದು ಇನ್ನೊಂದು ವಾರದಲ್ಲಿ ಕಟಾವಾಗುತ್ತೆ ಸಂಪೂರ್ಣವಾಗಿ. ಆವಾಗ ಕೂಡ ಇದು ಎಷ್ಟು ಟನ್ ಬಂತು ಅಂತೇಳಿ ಖಂಡಿತ ನಿಮಗೆ ವಿಡಿಯೋದಲ್ಲಿ ನಾವು ಹಂಚ್ಕೋತೀವಿ. ಸೊ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕ ಮಾಡ್ಬೋದು ನಮ್ಮನ್ನು. ಜೊತೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಕೂಡ ಮಾಡಿ ಅಂತ ಹೇಳಿ ಕೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದ. ಆತ್ಮೀಯ ರೈತ ಬಾಂಧವರೇ, ಈಗ ನೋಡಿದ್ರಿ ನಾವು ಬಸ್ಸು ಅವರ ತೋಟದಲ್ಲಿ ಕಟಾವು ಮಾಡ್ಕೊಂಬಂದಿದ್ದಂಥ ಒಂದು ಗಳದ ಕಬ್ಬನ್ನು ತೂಕ ಹಾಕಿದ್ದೀವಿ. ಅದು ಇಷ್ಟು ವೆಯ್ಟ್ ಬರ್ತಾ ಇದ್ದಾವೆ. ಸರಾಸರಿ ನಾವು ಒಂದು ಬೀಜದಲ್ಲಿ 8 ಅಥವಾ 9 ಮಿನಿಮಮ್ ಬಂದಿರುವಂಥದ್ದು ಅವರ ತೋಟದಲ್ಲಿ. ಸೊ ಇವರು 2 ಟೈಮ್ ಗೊಬ್ಬರವನ್ನು ಕೊಟ್ಟಿರ್ತಾರೆ. ನಾವೇನಾದರೂ 3 ಬಾರಿ ನಾವು ಹೇಳಿದ ಪ್ರಮಾಣದಲ್ಲಿ ನೀವು ಕೊಟ್ಟರೆ ಇನ್ನೂ ಇದರ ವೆಯ್ಟೇಜ್ ಜಾಸ್ತಿ ಆಗುತ್ತೆ. ಸೊ ನಾವು 30 ಕುಂಟೆಗೆ ಸರಾಸರಿ 40 ಟನ್ ಎಕ್ಸ್ಪೆಕ್ಟ್ ಮಾಡ್ಬೋದು ಇದರಿಂದ ಇಳುವರಿಯನ್ನು. ಸೊ ಹಾಗಾಗಿ ರೈತರು ದಯವಿಟ್ಟು ನಾವೇನು ಚಾರ್ಟನ್ನು ಕೊಟ್ಟಿದ್ದೀವಿ ಅದೇ ಪ್ರಮಾಣದಲ್ಲಿ ಬಳಕೆ ಮಾಡ್ಕೊಳ್ಳಿ, ಹೆಚ್ಚಿನ ಇಳುವರಿ ಪಡ್ಕೊಳ್ಬೋದಾಗಿದೆ ಅಂತ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.